ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಟೆಕ್ ಸನ್ ಕನ್ನಡ ಚಾನಲ್. ಇವತ್ತು ನಾವು ಆರೆಂಜ್ ಪೇಂಟ್ನ ಕಾಲಮ್ಗಳಿಗೆ ಪೇಂಟ್ ಮಾಡ್ತಾಯಿದ್ದೀವಿ, ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ನಾವು ಆವಾಗಲೇ ಪ್ರೈಮರ್ನ ಪೇಂಟ್ ಮಾಡಿದ್ದೀವಿ. ಇವಾಗ ಆರೆಂಜ್ ಪೇಂಟ್ನ ಹೊಡಿತಾ ಇದ್ದೀವಿ. ಈ ಪೇಂಟ್ ಬಂದ್ಬಿಟ್ಟು ಕಂಪ್ನಿ ನೀರಲಿಕ್ ಪೇಂಟ್ ಅಂತೇಳಿ ಸ್ಪ್ರೇ ಪೇಂಟ್ ಮಾಡ್ತಾಯಿದ್ದೀವಿ ಇವತ್ತು ನಾವು. ನೋಡಿ ಫ್ರೆಂಡ್ಸ್, ಪೇಂಟು ಹೊಡೆದಿದ್ದೀವಿ, ಒಂದು ಸೈಡೆಲ್ಲ ಆಗಿದೆ, ಕಂಪ್ಲೀಟ್ ಆಗಿದೆ. ಇದು ರೆಡ್ ಆರೆಂಜ್ ಅಂತೇಳಿ ಕಡೆಲ್ಲ ಮುಗಿದಿದೆ. ಇವಾಗ ಇದು ನೋಡಿ ಫ್ರೆಂಡ್ಸ್, ಇದಕ್ಕೆ ಪ್ರೈಮರ್ ಹಾಕಿವಿ ನಾವು. ಇವಾಗ ಇದಕ್ಕೂ ರೆಡ್ ಆರೆಂಜ್ ಹಾಕಬೇಕು. ಇದು ಈ ಪೇಂಟ್ ಬಂದ್ಬಿಟ್ಟು ಇಪ್ಪತ್ತು ಲೀಟ್ರ್ ಪೇಂಟ್ ಡಬ್ಬಿ ಫ್ರೆಂಡ್ಸ್ ಇದು. ಇದು ನೋಡಿ ಫ್ರೆಂಡ್ಸ್, ಪೇಂಟ್ ಮೆಷಿನ್ ಇದು, ಸ್ಪ್ರೇ ಪೇಂಟು. ಇದು ನೋಡಿ ಫ್ರೆಂಡ್ಸ್, ಪ್ರೈಮರೆಲ್ಲ ಆಗಿದೆ. ಇವಾಗ ಆರೆಂಜ್ ಪೇಂಟ್ ಹೊಡಿಬೇಕು ಇದಕ್ಕೆ. ನೋಡಿ ಫ್ರೆಂಡ್ಸ್, ಹೊಡಿತಾ ಇದ್ದೀವಿ. ಇವಾಗ ಸಂಡೇ ಅಲ್ವಾ, ಅದಕ್ಕೆ ಜಲ್ದಿ ಜಲ್ದಿ ಹೊಡೆದು ಹನ್ನೆರಡು ಗಂಟೆ ಎಲ್ಲ ಕ್ಲೋಸ್ ಆಗುತ್ತೆ ಡ್ಯೂಟಿ ಟೈಮು. ನಾಳೆ ಲೋಡಿಂಗ್ ಇದೆ ಫ್ರೆಂಡ್ಸ್, ಅದಕ್ಕೆ ಜಲ್ದಿ ಜಲ್ದಿ ಪೇಂಟ್ ಮಾಡಂತ ಹೇಳ್ತಾರೆ. ಇದು ಕಂಪ್ಲೀಟ್ ಮಾಡಿಬಿಟ್ಟು ಇನ್ನೊಂದು ಟ್ರಜಿಲ್ ಇದೆ, ಅದಕ್ಕೂ ಪ್ರೈಮರ್ ಹಾಕಿದ್ದೀವಿ. ಇನ್ನೊಂದು ಚೂರು ಪ್ರೈಮರ್ ಇದೆ, ಆ ಪ್ರೈಮರ್ ಹಾಕೋಬೇಕು ಈ ಪೇಂಟ್ ಆರೆಂಜ್ ಪೇಂಟ್ ಆದಮೇಲೆ. ನೋಡಿ ಫ್ರೆಂಡ್ಸ್, ಇದು ಕಂಪ್ಲೀಟ್ ಆಗಿ ಬಂತು. ನೋಡಿ ಫ್ರೆಂಡ್ಸ್, ಆಲ್ಮೋಸ್ಟ್ ಎಲ್ಲ ಪೇಂಟ್ ಎಲ್ಲ ಮುಗಿದಿದೆ. ಪೇಂಟ್ ಆದಮೇಲೆ ಎಲ್ಲ ನಮ್ಮ ಚಾನಲ್ದು ನಮ್ಮ ನಂಬರ್ ಬರ್ಕೋಬೇಕು ಫ್ರೆಂಡ್ಸ್ ಅವ್ರದ್ದು. ನೋಡಿ ಫ್ರೆಂಡ್ಸ್, ಟ್ರಜಿಲ್ಗೆಲ್ಲ ಪ್ರೈಮರ್ ಆಗಿದೆ. ಒಂದು ಸೈಡ್ ಆರೆಂಜ್ ಹೊಡೆದ್ಬಿಟ್ಟು ಸೋಮವಾರದಿಂದ ಇದನ್ನ ಕಂಟಿನ್ಯೂ ಮಾಡಬೇಕು ಆರೆಂಜ್ ಹಾಕಿಗೆ. ಅಲ್ಲಿ ದೊಡ್ಡ ಟ್ರಜಿಲ್ ಇದೆಯಲ್ಲ ಫ್ರೆಂಡ್ಸ್, ಅದು ಆರೆಂಜ್ ಹಾಕಿದ್ದೀವಿ. ಅದು ನಾಳೆಲ್ಲ ನಾಡ್ದು ಲೋಡಿಂಗ್ ಇದೆ ಅದು. ನೋಡಿ ಫ್ರೆಂಡ್ಸ್, ಆರೆಂಜ್ ಹೊಡಿತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ಚೆನ್ನಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.